Kempamma aunty, Kempamma aunty, Kempamma aunty, ನಾನು ರಂಜಿನಿ ಮಗ ಬಂದಿದ್ದೀನಿ. ಕೆಂಪಮ್ಮ ಆಂಟಿ ಬನ್ನಿ.
ಬಾರೋ ರಾಜು, ಒಳಗಡೆ ಬಾ.
ಆಂಟಿ, ಏನಿಲ್ಲ, ನಮ್ಮಮ್ಮ ಹೇಳಿದ್ರು ಅದೇನೋ ಆಫೀಸಲ್ಲಿ ಕೆಲಸ ಇದೆ ಅಂತೆ, ಅರ್ಜೆಂಟು ರೆಡಿ ಆಗಬೇಕಂತೆ ಆಂಟಿ, ಅದನ್ನು ಹೇಳೋಕೆ ಬಂದೆ.
ವಾ ಸರಿ, ಇರಪ್ಪ ಕೂತ್ಕ, ನನ್ನ ಮಗಳು ಕಾಪಿ ಥರ ಕೇಳ್ತೀನಿ. ಅಷ್ಟರಲ್ಲಿ ನಾನು ರೆಡಿಯಾಗಿ ಬರ್ತೀನಿ ಇರು. ತಗೊಳ್ಳಿ ಕಾಫಿ, ಕೂತ್ಕೊಳ್ಳಿ, ಅಮ್ಮ ಬರ್ತಾರೆ.
ಏನು ರೀ, monalisa ಇದ್ದಂಗೆ ಇದ್ದೀರಾ? ಕಾಫಿನೂ ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ. ಸೂಪರಪ್ಪ, monalisa ಇದ್ದಂಗೆ ಇದ್ದೀರಾ ನೀವು.
ರೀ, ನನ್ನ ಹೆಸರು ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಏನು ನಿಮ್ಮ ಹೆಸರು ಮೊನಾಲಿಸನ? ಅಯ್ಯೋ, ನಾನು ಟಿವಿಲಿ ಬರ್ತಾಯಿತ್ತು ರೀ, ಅದನ್ನೇ ಕನಸಿನಲ್ಲಿ ಬಂದು ಹೇಳಿದೆ. ನಂಗೆ ಮೊನಾಲಿಸನೇ ಸಿಕ್ಬಿಟ್ರಲ್ರಿ.
ಅಮ್ಮ ಬಂದೆ ತಡಿ. ಬಾರಪ್ಪ ರಾಜು, ಹೋಗೋಣ, ಒಟ್ಟಿಗೆ ಹೋಗೋಣ ಬಾ ಹಂಗೆ.
ಆಂಟಿ ನೀವು ಹೋಗಿರಿ, ನಂಗೆ ಒಂಚೂರು ಎಲ್ಲೊಂಚೂರು ಕೆಲಸ ಇದೆ, ನೀವು ಹೋಗಿರಿ. ನಾನು ಅದಕ್ಕೆ ಈ ಕಡೆ ಬಂದನಲ್ಲ, ಅದಕ್ಕೆ ಹೇಳೋಕೆ ಬಂದೆ ಆಂಟಿ. ಬೇಜಾರು ಮಾಡ್ಕೋಬೇಡಿ, ನೀವು ಹೋಗಿರಿ, ನಾನು ಬರ್ತೀನಿ. ಲೋ ಮಚ್ಚ, ಇವತ್ತು monalisa ನೋಡ್ಕೊ ಬಂದೆ ಕಣ ನಾನು. monalisa ನೋಡ್ಕೊಂಡು ಬರ್ತಾಯಿದ್ದೀನಿ ಈಗಲೇ.
ಲೋ, ನಿಂಗೇನ್ ತಲೆ ಕೆಟ್ಟೈತೇನೋ? monalisa ಮಧ್ಯಪ್ರದೇಶದಲ್ಲಿ ಇರುತ್ತಾನೆ, ನೀನು ಅದೆಷ್ಟು ಬೇಗ ಹೆಂಗ್ ಹೋಗ್ ಬಂದೆ?
ಏ ಸುಮ್ಮನಿರ ಮಚ್ಚ, ಕೆಂಪಮ್ಮ ಇಲ್ಲ, ಕೆಂಪಮ್ಮನ ಮಗಳು monalisa. ನಾನು ಈಗ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರ್ತಾಯಿದ್ದೀನಿ.
ಲೋ, ನಿಂಗೇನು ತಲೆ ಕೆಟ್ಟೈತೆಲ್ಲ? ಕೆಂಪಮ್ಮನ ಮಗಳು monalisa ಹೆಂಗಾಯ್ತಾಳೆ? ಎಲ್ಲ ಬಾ ತೋರ್ಸು.
ಸುಮ್ಮನಿರಪ್ಪ, ನಾನು ಮದುವೆ ಆಗ್ತೀನಲ್ಲ ಅವಾಗ ತೋರಿಸ್ತೀನಿ ಯಾರು monalisa ಅಂತ ತೋರಿಸ್ತೀನಿ. ನೀನೇ ಬೆಚ್ಚ ಬಿದ್ದಾಗ್ತೀಯ ಮಗ.
ಹೌದೇನಪ್ಪ, ನೋಡ್ತೀನಿ ಬಿಡಪ್ಪ, ಯಾರಾದ್ರು monalisa ನಿನ್ನ ಮದುವೆಗೆ ನೋಡ್ತೀನಿ ಬಿಡಪ್ಪ.
ಏನ್ ಗೌಡ್ರೆ ಈ ಕಡೆ ಪಯಣ ಎಲ್ಲಿಗೆ?
ಏನಿಲ್ಲ ಕೆಂಪಮ್ಮ, ಒಂದು ಮನೆ ಬೇಕಾಯಿತು, ನಿಂಗೆ ಯಾವ್ದಾರ ಗೊತ್ತಾ? ದೊಡ್ಡ ಮನೆ ಅಮ್ಮ, ದೊಡ್ಡ ಮನೆ ಬೇಕಾಯಿತು, ಒಂದು 5 ಕೋಟಿ 6 ಕೋಟಿ ಇದು. ಅದನ್ನು ಕಮ್ಮಿ ನಂಗೆ ಕೊಡಿಸ್ಬೇಕು ನೀನು. ಅಂದರೆ 5 ಕೋಟಿ ಹೇಳೋದನ್ನ 1 ಕೋಟಿ 2 ಕೋಟಿ ಅಲ್ಲಿ ಕೊಡಿಸ್ಬೇಕು ನೀನು, ಇದ್ದರೆ ಹೇಳು.
ಓ ಆಯ್ತಾಯ್ತೆ ಬರ್ರಿ ಗೌಡ್ರೆ, ಒಬ್ರು ಮನೆ ಐತೆ, ಅವರು ಅಮೇರಿಕಕ್ಕೆ ಹೋಗ್ತಾರಂತೆ, ಅವರು ಸೇಲ್ ಮಾಡ್ಬೇಕಂತಿದ್ದಾರೆ, ಬರ್ರಿ ಒಟ್ಟಿಗೆ ಹೋಗೋಣ.
ಹಂಗಾರೆ ಭಾರಿ ಒಳ್ಳೇದಾಯ್ತು ಕೆಂಪಮ್ಮ, ನೀನು ಇವತ್ತು ಸಿಕ್ಕಿದ್ದು. ಇವತ್ತು ನಾನು ಬಲ್ದೆ ಮಗಳಲ್ಲಿ ಎದ್ದು ಬಂದೆ ಅಂತ ಕಾಣಿಸುತ್ತೆ. ಹಾಂ, ಭಾರಿ ಒಳ್ಳೇದಾಯ್ತು ನಡಿಯಮ್ಮ. ಹಾಂ, ಆತಾಗೆ ಡೀಲಿಂಗ್ ಕೂರಿಸ್ಬಿಡ, ನಿಂಗೂ ಏನೋ ಒಂದು ಪರ್ಸೆಂಟೇಜ್ ಕೊಟ್ಬಿಡ್ತೀನಿ.
ಅವೆಲ್ಲ ಏಂತು ಗೌಡ್ರೆ, ನೀವು ನಾವು ದೋಸ್ತಿ ಇದ್ದಂಗೆ ಬರ್ರಿ, ನಿಮ್ಗಿಲ್ಲ ಅಂತೀನೇ ಬರ್ರಿ ತೋರಿಸ್ತೀನಿ ಬರ್ರಿ.
ಅಲ್ಲಮ್ಮ, ತಿನ್ನೋದು ಉಣ್ಣೋದು ಬೇರೆ, ವ್ಯವಹಾರ ಬೇರೆ. ನಿಂಗೊಂದು 10,000 ಕೊಡ್ತೀನಿ ನಡಿಯಮ್ಮ, ತೋರ್ಸ್ ನಡಿ.
ಸರಿ ಗೌಡ್ರೆ, ನಿಮ್ಮ ಇಷ್ಟ, ಬರ್ರಿ ಹೋಗೋಣ, ಹಂಗೆ ಹೋಗ್ತಾ ಹೋಗೋಣ. ಬನ್ನಿ ಗೌಡ್ರಿ ಬನ್ನಿ, ನೋಡ್ರಿ ಇದೇ ಮನೆ, ಅವರೇ ಅಮೇರಿಕಕ್ಕೆ ಹೋಗ್ತಾರಂತೆ ನೋಡ್ರಿ, ಕಮ್ಮಿ ರೇಟಿಗೂ ಕೊಡ್ತಾರೆ, ಫುಲ್ಲು ಪರ್ಮನೆಂಟಾಗಿ ಹೋಗ್ಬಿಡ್ತಾರಂತೆ ನೋಡಿ, ಇಷ್ಟ ಆದರೆ ನೋಡ್ರಿ.
ಮನೆ ಸೂಪರ್ ಆಗೈತಮ್ಮ. ಓ ಚೆನ್ನಾಗಿದೆ, ಎರಡು ಅಪ್ಟೇರು. ಓ ಚೆನ್ನಾಗಿದೆ ಅಮ್ಮ. ಇದೇ ಇರಲಿ, ಇದೇ ಇರಲಿ. ಎಷ್ಟಂತ ಒಂಚೂರು ಕೇಳ್ಬಿಟ್ಟು ನನಗೆ ಯಾವಾಗ ಹೇಳ್ತೀಯಮ್ಮ? ನಾಳೆ ಹೇಳ್ಬಿಡ್ತೀನಿ ನಿಂಗೆ. ನಂಗೆ ನಾಳೆ ಹೇಳ್ಬಿಡು. ಹಾಂ, ನಡಿ ಹೋಗೋಣ, ನಡಿಯಮ್ಮ. ಇದೇ ಮನೆ ಇರಲಿ, ಚೆನ್ನಾಗಿದೆ.
ಹ್ಞೂ ಸರಿ ಗೌಡ್ರೆ, ಓನರ್ ಹತ್ರ ಮಾತಾಡ್ಬಿಟ್ಟು ನಿಮ್ಗೊಂದ್ಸತಿ ಹೇಳ್ತೀನಿ. ಹಲೋ ನಮಸ್ತೆ ಮೇಡಮ್, ಹೆಂಗಿದ್ದೀರಾ madam? How are you madam?
Hello hello, ನಮಸ್ತೆ Kempamma, I am fine, how are you doing?
ನಾನು ಬಿಡಿ ಮೇಡಮ್ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಕೇಳಿ ಖುಷಿ ಆಯಿತು. ಅದೇ ಅವತ್ತು ಹೇಳಿದ್ರಲ್ಲ ನೀವು ಮನೆ ಖಾಲಿ ಮಾಡ್ತೀರಾ ಅಂತ, ಅಂದರೆ ಬೇರೆಯವ್ರಿಗೆ ಮಾರ್ತೀರಾ ಅಂತ. ಅದಕ್ಕೆ ನಾವೊಬ್ರನ್ನ ಕರ್ಕೊಬಂದಿದ್ದೆ, ನೀವಿಲ್ಲ ಅಂದ್ಕೊಂಬಿಟ್ಟು ಕಳಿಸ್ಬಿಟ್ಟೆ. ಮಾತಾಡ್ಬಿಟ್ಟು ಹೇಳ ಮೇಡಮ್, ಅವರು ಈ ಮನೆಯೇ ಬೇಕು ಅಂತ ಫಿಕ್ಸ್ ಆಗಿದ್ರೆ ನೀವು ಎಷ್ಟು ಕೊಡ್ತೀರಾ ಅಂತ ಏನಾರ ಹೇಳಿದ್ರೆ ಅವ್ರನ್ನ ನಾಳೆ ಕರ್ಕೊಬಂದು ಮಾತಾಡಿಸ್ತೀನಿ ಮೇಡಮ್. ಇಲ್ಲಾಂದರೆ ಈಗಲೇ ಕರೆಸಿ ಅಂದ್ರೂ ಕರೆಸ್ಬಿಡ್ತೀನಿ ಮೇಡಮ್, ನೀವು ಹೆಂಗೆ ಹೇಳ್ತೀರಾ ಹಂಗೆ.
ಓ ಗುಡ್ ಗುಡ್ ಕೆಂಪಮ್ಮ, ಒಳ್ಳೇದಾಯ್ತು ತುಂಬಾ. ನಾನು ಮಾರ್ಬೇಕಂತ ಇದ್ದೀನಿ. ಏನು ಒಂದು 75 ಲ್ಯಾಕ್ಸಿಗಾದ್ರೆ ಪರವಾಗಿಲ್ಲ, ಸಾಕು. ನೋಡಿ, ಅದು ನಮಗೆ ಇವಾಗ ಜಾಸ್ತಿ ಅರ್ಜೆಂಟ್ ಆಗಿದೆ. ನಾವು ಅಮೆರಿಕಕ್ಕೆ ಹೋಗ್ಬೇಕು. ಅದಕ್ಕೆ ಕಳ್ಸ್ಬಿಡಿ ನೀವು, ನಾವು ಇವಾಗ ಹೋಗ್ಬಿಡ್ತೀವಿ.
ಓ ಹಂಗಾರೆ ಒಳ್ಳೇದಾಯ್ತಲ್ಲ ಮೇಡಮ್, ಈಗಲೇ ಗೌಡ್ರಿಗೆ ಫೋನ್ ಮಾಡಿಬಿಟ್ಟು ಕರೆಸ್ಬಿಡ್ತೀನಿ ತಡೀರಿ.
ಕೆಂಪಮ್ಮ ಅವರೇ, ನಾನು ಬಂದಿದ್ದೀನಿ. ಇವರೇನಾ ಮೇಡಮ್ಮು?
ಹ್ಞೂ ಕಣ್ಗೌಡ್ರೆ, ಇವರೇ ಮೇಡಮ್ಮು ಫಾರಿನ್ಗೆ ಹೋಗ್ತಾರಂತೆ, ಅದಕ್ಕೆ ಮನೆ ಸೇಲ್ ಮಾಡ್ತಾರೆ. ಒಂದು 75 ಲಕ್ಷ ಕೇಳ್ತವ್ರೆ, ನೀವೇ ನೋಡ್ರಿ ಏನಾರ ಮಾತಾಡ್ಕೊಳ್ರಿ.
ಕೆಂಪಮ್ಮ, ಒಂದು 60 ಲಕ್ಷ ಕೇಳ್ಬಿಡು. ಹಾಂ, ಕೇಳ್ಬಿಟ್ಟು ನೀನೇ ಮಾತಾಡ್ಬಿಡು. ಒಂದು 65 ಬಂದ್ರೂ ಓಕೆ. ನಮ್ಗೆ ಅವ್ರ ಮೇಡಮ್ ಅಷ್ಟೊಂದು ಪರಿಚಯ ಇಲ್ಲ, ನೀನೇ ಮಾತಾಡ್ಬಿಡು. ಈಗಲೇ ದುಡ್ಡು ಕೊಟ್ಬಿಡ್ತೀನಿ.
ಮೇಡಮ್ ಅದು gowdru ಒಂದು 60 ಲಕ್ಷ ಕೇಳ್ತವ್ರೆ, 60-65 ಲಕ್ಷಕ್ಕೆ ನೋಡ್ರಿ ಹೆಂಗೆ ಕೊಡ್ತೀರಾ ಅಂತ.
ನೋ ನೋ ಕೆಂಪಮ್ಮ, 60 ಲಕ್ಷ ಎಲ್ಲ ಕಮ್ಮಿ ಆಯ್ತು. ಒಂದು 75 ಲ್ಯಾಕ್ಸ್ ಇದ್ರೆ ಪರವಾಗಿಲ್ಲ ನೋಡಿ.
ಕೆಂಪಮ್ಮ ಅವರೇ, ಹೋಗಲಿ, ನಮಗೂ ಬೇಡ ಅವ್ರಿಗೂ ಬೇಡ. ಒಂದು 70ಕ್ಕೆ ಆದರೆ ಮಾಡಿಸ್ಬಿಡಿ. ಈಗಲೇ ಅಗ್ರಿಮೆಂಟ್ ಎಲ್ಲ ಮಾಡಿಸ್ಕೊಟ್ಟು ಕ್ಯಾಶ್ ಕೊಟ್ಬಿಡ್ತೀನಿ.
ನೋಡಿ ಮೇಡಮ್, ಅವರು ಕೊನೆಯಲ್ಲಿ ಒಂದು 70 ಲಕ್ಷ ಕೇಳ್ತವ್ರೆ, ಕೊಟ್ಬಿಡಿ ಮೇಡಮ್ ಪಾಪ.
ಸರಿ ಕೆಂಪಮ್ಮ ಅವರೇ, ನಿಮ್ಮನ್ನ ನಂಬಿ ಕೊಡ್ತಿದ್ದೀನಿ. ಸರಿ, ಪೇಪರ್ ಎಲ್ಲ ತರ್ತೀನಿ ತಡೀರಿ, ಅಗ್ರಿಮೆಂಟ್ ಮಾಡ್ಬೇಡ. ನೋಡಿ, ಇನ್ಮೇಲಿಂದ ಈ ಮನೆ ನಿಮ್ದೆ. ತಗೊಳ್ಳಿ, ಡಾಕ್ಯುಮೆಂಟ್ಸ್ ಎಲ್ಲ ಅದರಲ್ಲಿದೆ. ಕ್ಯಾಶು ಕೌಂಟ್ ಮಾಡಿದ್ದೀನಿ. Thank you sir, thank you.
Okay madam, okay. ಆಯಿತು ಮೇಡಮ್, ನೀವು ಖಾಲಿ ಮಾಡಿಬಿಡಿ, ನಾನು ಒಳ್ಳೆ ದಿನ ನೋಡಿ ಬಂದ್ಬಿಡ್ತೀನಿ.
ಇನ್ನೇನು ಗೌಡ್ರೆ, ಎಲ್ಲ ಆಯ್ತಲ್ಲ, ಬರ್ರಿ ಹೋಗುವ.
ಹೋಗ್ಬಿಟ್ಟು ಎಲ್ಲರಿಗೂ ಸ್ವೀಟ್ ಅನ್ಸಿ ಗೌಡ್ರೆ ಪಾರ್ಟಿ ಪಾರ್ಟಿ ಕೊಡ್ಸ್ರಿ ನಮಗೆಲ್ಲ.
ನೀವು ಅಷ್ಟೇ ನಮ್ಮ ಬಾಮ. ಆಯಿತು, ಇವತ್ತು ಸಾಯಂಕಾಲ ಎಲ್ಲರೂ ಸೇರಿಬಿಟ್ಟು ಎಲ್ಲರಿಗೂ ಚಿಕನ್ ಗಿಕನ್ ಎಲ್ಲ ಮಾಡಿಸ್ತೀನಿ ನಮ್ಮನೇಲೆ ಇವತ್ತೆಲ್ಲ. ನಿಮ್ಮ ಯಜಮಾನ್ರು ಎಲ್ಲರೂ ಬಂದ್ಬಿಟ್ರಿ, ನಿಮ್ಮ ಮಗಳು ಎಲ್ಲ ಊಟಕ್ಕೆ. ಹಾಂ, ಸರಿನಾ? ಆಯಿತು, ನಾನು ಹೋಗ್ತೀನಮ್ಮ, ನಾನು ಹೋಗ್ತೀನಿ.
ಸರಿ ಕಣ್ ಮೇಡಮ್, ನಾನು ಬರ್ತೀನಿ. ಸರಿ, thanks madam.
ಹಾಂ ಹಾಂ ಓಕೆ ಕೆಂಪಮ್ಮ, ಓಕೆ ಓಕೆ, ಹೋಗಿ ಬನ್ನಿ.
ಓ ಬಂದ್ರೇನ್ರಿ gowdru ಅವ್ರ ಮನೆಗೆ ಇವತ್ತು ಊಟಕ್ಕೆ ಕರೆದವ್ರೆ. ಬಾಡೂಟ ಹಾಕ್ತಾರಂತೆ, ಎಲ್ಲ ಮನೆಯವ್ರ ಸಮೇತ ಬನ್ನಿ ಅಂತ ಕರೆದವ್ರೆ. ಇವತ್ತು ರಾತ್ರಿ ಹೋಗಿ ಬರೋಣ ಊಟ ಮಾಡ್ಕೊಂಡು.
ಅಲ್ಲ ಕಣೆ, ಯಾಕೆ ಖುಷಿಗೆ ಗೌಡ್ರ ಮನೇಲಿ ಊಟ?
ಏ ಅದೇ ಕಣ್ರಿ, ಅಮೇರಿಕಾದಲ್ಲಿ ಒಂದು ಹುಡುಗಿ ಓದ್ತಿತ್ತಲ್ಲ, ಈಗ ಬಂದು ಮನೆ ಸೇಲ್ ಮಾಡ್ಬೇಕಂತಿತ್ತು. gowdru ಮಹಿಳಾ ಸಂಘಕ್ಕೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ಸಿಕ್ಕಿದ್ರು, ಹಂಗೆ ಅವನು ಕರ್ಕೊಂಡೋದೆ. ಆ ಮನೆ ಸೇಲ್ ಆಯ್ತು ಕಣ್ರಿ, ಅವರೇ ತಗೊಂಡ್ರು gowdru 70 ಲಕ್ಷಕ್ಕೆ. ಅವಾಗ ಆ ಹುಡುಗಿ ಇತ್ತಲ್ಲ 75 ಲಕ್ಷಕ್ಕಂತ ಕೇಳಿತ್ತು. ಆಮೇಲೆ gowdru 70 ಲಕ್ಷ ಮಾಡಿ ಅಗ್ರಿಮೆಂಟ್ ಎಲ್ಲ ಆಯಿತು. ಮನೆ ಗೌಡ್ರಿಗೆ ಆಯಿತು ಕಣ್ರಿ.
ಕಣೆ, ನಿಂಗೆ ಏನಾದ್ರು ಬುದ್ಧಿ ಗಿದ್ದಿ ಇದೆಯೋ ಇಲ್ಲೋ? ಆ ಮನೇಲಿ ದೆವ್ವ ಇದೆ. ಹೋಗಿ ಹೋಗಿ ಆ ಗೌಡ್ರಿಗೆ ಏನ್ ಹೇಳ್ತೀಯ? ಗೌಡ್ರಿಗೆ ಗೊತ್ತಾದ್ರೆ?
ಅಯ್ಯೋ ಹೌದೇನ್ರಿ, ನಂಗೆ ಗೊತ್ತೇ ಇರಲಿಲ್ಲ, ಮತ್ತು ನೀವು ಹೇಳೇ ಇಲ್ಲ. ಹೋಗ್ಲಿ ಬಿಡ್ರಿ, ಏನು ಗೌಡ್ರಿಗೇನು ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗದೆ ಇರಂಗೆ ಸುಮ್ಮನೆ ಇವತ್ತೋಗಿ ಸುಮ್ಮನೆ ಊಟ ಮಾಡ್ಕೊಬರೋಣ. ಏನು ಅವ್ರಿಗೇನು ಹೇಳೋದು ಹೋಗ್ಬೇಡಿ, ಸುಮ್ಮನಿರ್ರಿ ನಮಗೆ.
ಅಲ್ಲ ಕಣೆ, ಎಷ್ಟು ಬಂತು ಕಮಿಷನು? ಓ, ಕಮಿಷನ್ ಬೇರೆ ಹೊಡೆದ್ಬಿಟ್ಟಿದ್ಯಾನು?
ಏ ನಾನು ಫಸ್ಟ್ ಬೇಡ ಅಂದೆ ಕಣ್ರಿ ಗೌಡ್ರೆ, ಏನಾಗಲ್ಲ ಕಣವ್ವ, ಒಂದು 10,000ನಾರ ನನ್ನ ಕಡೆಯಿಂದ ಕೊಡ್ತೀನಿ ಅಂದರು, ಅದಕ್ಕೆ ಕೊಟ್ಟರು. ಆಮೇಲೆ ಅಮೇರಿಕಕ್ಕೆ ಹೋಗೋ ಹುಡುಗಿ ಏನು ಒಂದು 5,000 ಕೊಟ್ಟಿರ್ಬೋದು ಅಷ್ಟೇ ಅಷ್ಟೇ, ನಾನೇನು ಲೆಕ್ಕ ಹಾಕೊಂಡಿಲ್ಲ, ಹಂಗೆ ಕೊಟ್ಟು ಹಂಗೆ ಇಸ್ಕೊ ಬಂದೆ. ಸುಮ್ಮನಿರ್ರಿ, ದೆವ್ವ ಐತೆ ಅಂತ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ ಪದೇ ಪದೇ.
ಅಯ್ಯೋ, ನಾನು ಯಾಕೆ ಕೇಳನ್ ಬಿಡು. ನಾನೇನು ಹೇಳಕ್ಕೂ ಹೋಗಲ್ಲ, ಯಾರ ಹತ್ರ ಮಾತಾಡಕ್ಕೂ ಹೋಗಲ್ಲ. ನಮ್ಗೆ ದುಡ್ಡು ಬರ್ತಾ ಇದೆ ಅಂದ್ರೆ ನಾವ್ಯಾಕೆ ಕೇಳನ್ ಬಿಡು. ಸರಿ, ಏನು ಅಡುಗೆ ಮಾಡಿದ್ಯಾ? ಎಲ್ಲಿ ನಿನ್ನ ಮಗಳು?
ಅಯ್ಯ ಅಡುಗೆ ಎಂತಕ್ರಿ, ಬಾಡ ಊಟ ತಿನ್ನೋಕೆ ಹೋಗೋಣ ಬರ್ರಿ. ಈಗೆಲ್ಲ ತಿನ್ಕೊಂಬಿಟ್ರೆ ಹೊಟ್ಟೆ ತುಂಬ ಮೇಲೆ ಅಲ್ಲೇನು ತಿಂತೀರಾ, ಮಾಂಸ ಎಲ್ಲಿ ತಿನ್ನೋಕ್ಕಾಗ್ತತೆ? ಅದಕ್ಕೆ ಅಡುಗೆ ಏನು ಮಾಡಿಲ್ಲ. ಇವಳು monalisa ಅಲ್ಲೇ ಆ ಕಡೆ ಅವ್ರ ಫ್ರೆಂಡ್ ಮನೆ ನೋಡ್ಸಿಸ್ಕೊಂಬರಕ್ಕೆ ಹೋಗೋಳೆ, ಅವಳು ಬಂದಮೇಲೆಲ್ಲ ಒಟ್ಟಿಗೆ ಹೋಗೋಣ ತಡಿ.